ನಮಸ್ಕಾರ. ಕನ್ನಡದಲ್ಲಿ ಸಾಕಷ್ಟು ಕಲಾವಿದೆಯರು ಅಭಿನಯಿಸಿ ಜನರ ಮನದಲ್ಲಿ ಖಾಯಮಾಗಿ ಜಾಗ ಮಾಡ್ಕೊಂಡು ಹೋಗಿರುವಂಥದ್ದು. ಕಲ್ಪನಾ ಒಂದು ಕಡೆ ಆದರೆ ಮಂಜುಳಾ ಅವರು ಮತ್ತೊಂದು ಕಡೆ, ಆರತಿಯವರು ಅವರ ಒಂದು ಅಭಿನಯದ ಕದರೇ ಬೇರೆ. ಇವತ್ತು ಕನ್ನಡದ ನಟಿ ಮಂಜುಳಾ ಅವ್ರ ಬಗ್ಗೆ ಹೇಳಬೇಕು ಅನ್ನಿಸ್ತು. ಸೊ ಅವರ ಸಿನಿಮಾಗಳ ಬಗ್ಗೆ, ಅವರ ಕಾದಂಬರಿ ಆಧಾರಿತ ಚಿತ್ರಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕಾದಂಬರಿ ಆಧಾರಿತ ಚಿತ್ರ ಅಂದರೆ ಬೆಸುಗೆ, ಎರಡು ಕನಸು, ಸವತಿಯ ನೆರಳು, ದೀಪ, ದೇವರ ಗುಡಿ, ಕುಂಕುಮ ರಕ್ಷೆ, ಹೀಗೆ ಸಾಲು ಸಾಲು ಸಿನಿಮಾಗಳು ಬರುತ್ತೆ. ಇನ್ನು ನಾಯಕ ನಟರು ಅಂತ ಬಂದರೆ ವಿಶೇಷವಾಗಿ ರಾಜ್ಕುಮಾರ್ ಅವರ ಸಿನಿಮಾ ಸಂಪತ್ತಿಗೆ ಸವಾಲ್. ಸಂಪತ್ತಿಗೆ ಸವಾಲ್ ಚಿತ್ರದ ಆ ಒಂದು ಪಾತ್ರ ಕಣ್ಮುಂದೆ ನೆನಪಿಸ್ಕೊಂಡ್ರೆ ತುಂಬ ಅದ್ಭುತವಾದ ಒಂದು ಅನುಭವ ಆಗುತ್ತೆ. ಮಂಜುಳಾ ಅವರ ಅಭಿನಯಕ್ಕೆ, ಅವರ ಪ್ರತಿಭೆಗೆ ಸಾಟಿನೇ ಇಲ್ಲ ಅಂಥೇಳಿ ನಮಗೆ ಒಂದು ಭಾವನೆ ಮೂಡುತ್ತೆ. ಅದಾದ ಮೇಲೆ ವಿಷ್ಣುವರ್ಧನ್ ಅವರ ಜೊತೆಗೆ ಸಿನಿಮಾಗಳನ್ನು ಮಾಡಿರುವಂಥದ್ದು, ಆ ಸಿನಿಮಾಗಳು ಕೂಡ ನಮಗೆ ಹೆಚ್ಚು ಇಷ್ಟ ಆಗುವಂಥದ್ದು. ಆ ಸಿನಿಮಾಗಳ ಹೆಸರನ್ನು ಹೇಳ್ತಾ ಹೋದರೆ ಗಲಾಟೆ ಸಂಸಾರ, ಸೊಸೆ ತಂದ ಸೌಭಾಗ್ಯ, ವಸಂತ ಲಕ್ಷ್ಮಿ, ಹೀಗೆ ಇವರ ಒಂದು ಪಟ್ಟಿ ಕೂಡ ದೊಡ್ಡದೇ ಇದೆ. ಇನ್ನು ಶ್ರೀನಾಥ್ ಅವರು, ಶ್ರೀನಾಥ್ ಮತ್ತು ಮಂಜುಳಾ ಅವರ ಜೋಡಿ ಅದು ಕೂಡ ವಿಶೇಷವಾಗಿ ನಮಗೆ ಗಮನಕ್ಕೆ ಬರುತ್ತೆ. ಬದುಕು ಬಂಗಾರವಾಯಿತು, ಹುಡುಗಾಟದ ಹುಡುಗಿ, ಬೆಸುಗೆ. ಇನ್ನು ಶಂಕರ್ನಾಗ್ ಅವರು ಸೀತಾರಾಮು ಚಿತ್ರದಲ್ಲಿ ಒಟ್ಟಿಗೆ ಅಭಿನಯಿಸಿದ್ರು. ಮಂಜುಳಾ ಅವರು ನಮಗೆ ಯಾಕೆ ಇನ್ನೂ ಕಣ್ಮುಂದೆ ಬರ್ತಾರೆ ಅಂಥೇಳಿ ಪ್ರಶ್ನೆ ಬಂದಾಗ ಅವರ ಸೊಬಗಿನ ಸುಂದರವಾದ ಕಣ್ಣುಗಳು ಹೆಚ್ಚು ಕಾಡುತ್ತೆ. ಯಾಕೆಂದರೆ ಮಂಜುಳಾ ಅವರು ಇದ್ದಿದ್ದೇ ಹಾಗೆ ನೇರವಾಗಿ ಮಾತಾಡ್ತಿದ್ರು ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವರ ಅಭಿನಯದಲ್ಲಿ ಹಾಸ್ಯ ಪ್ರಜ್ಞೆನೇ ಇರ್ತಿತ್ತು. ಒಂದು ವಿಶೇಷವಾದ ವಿಶಿಷ್ಟ ಏನಪ್ಪ ಒಂದು ಆಂಗಿಕ ಭಾಷೆನೂ ಇರ್ತಿತ್ತು. ಜೋರಾಗಿ ಮಾತಾಡ್ತಿದ್ರು. ಸ್ತ್ರೀ ಸಂವೇದನೆ ಏನಿದೆ ಅದು ಕೂಡ ಕಾಣಿಸ್ಕೋತಿತ್ತು. ಸೊ ಈ ಎಲ್ಲ ಭಾವನೆಗಳು, ಈ ಎಲ್ಲ ಎಕ್ಸ್ಪ್ರೆಷನ್ಸ್ ಎಲ್ಲ ಇರ್ತಾಯಿತ್ತು. ಸೊ ಮಂಜುಳಾ ಅವರು ವಿಶೇಷವಾಗಿ ಎಲ್ಲರನ್ನೂ ಕಾಡುವಂಥ ಒಬ್ಬ ನಟಿ. ಆದರೆ ಅವರ ಒಂದು ಅಂತ್ಯ ಅನ್ನುವಂಥದ್ದಾಗಲಿ ಅಥವಾ ಅವರ ದುರಂತ ಅಂತ್ಯ ಅಂತಲೇ ಹೇಳಬೇಕು ಅವರದು. ಸೆಪ್ಟೆಂಬರ್ ತಿಂಗಳು 16ನೇ ತಾರೀಕು 1986 ಈ ಒಂದು ಸಮಯದಲ್ಲಿ ಅವರು ಬೆಂಕಿಯ ಅವಘಡದಲ್ಲಿ, ಬೆಂಕಿಯ ಆಕಸ್ಮಿಕದಲ್ಲಿ ನಿಧನರಾಗ್ತಾರೆ. ಅವರ ಒಂದು ಸಮಾಧಿ ಏನಿದೆಯಲ್ಲ ಅದಿನ್ನೂ ಇದೆ. ಕೆಲವು ಯೂಟ್ಯೂಬರ್ ಏನಿದ್ದಾರೆ ಅವರೆಲ್ಲ ಈ ಒಂದು ಸಮಾಧಿ ಹತ್ರ ಅಥವಾ ಮಂಜುಳಾ ಅವರ ಬ್ರದರ್ ಏನಿದ್ದಾರೆ ಅವ್ರನ್ನ ಮಾತಾಡಿಸುವಂಥ ಕೆಲಸನೂ ಮಾಡಿರುವಂಥದ್ದು. ಮಂಜುಳಾ ಅವರಿಗೆ ಒಬ್ಬ ಮಗ ಕೂಡ ಇದ್ದಾರೆ. ಸೊ ಅವರನ್ನು ಸಂದರ್ಶನ ಮಾಡುವಂಥ ಕೆಲಸ ಕೂಡ ಆಗಿದೆ ಅಂತ ಹೇಳ್ಬೋದು. ಒಟ್ಟಾರೆ ಮಂಜುಳಾ ಅವರು ತುಂಬ ವಿಶೇಷವಾಗಿ ನಮ್ಮನ್ನು ಕಾಡ್ತಾರೆ ತಮ್ಮ ಚಿತ್ರಗಳ ಮೂಲಕ, ತಮ್ಮ ವೈಯಕ್ತಿಕ ಜೀವನದ ಮೂಲಕ ಅಂತ ಹೇಳ್ತಾ ನಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಕನ್ನಡದ ನಟಿಯರೇನಿದ್ದಾರೆ ಅವರ ವಿಶೇಷತೆಗಳನ್ನು ಹೇಳ್ತಾ ಹೋಗ್ತೀನಿ ಆಗಾಗ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.